ಶೂರ್ಪಕರ್ಣಂ ಗಜವಕ್ತ್ರಂ ಚತುರ್ಭುಜಂ ಪಾಶಾಂಕುಶಧರಂ ದೇವಂ ಧ್ಯಾಯೇತ್ ಸಿದ್ಧಿವಿನಾಯಕಂ.
ಜಗತ್ ಕಲ್ಯಾಣಕ್ಕಾಗಿ ಕಠೋರ ಕನ್ಯತ್ವ ಪರಿಪಾಲಿಸಿಕೊಂಡು ಗುಹೆಯೊಂದರಲ್ಲಿ ಯೋಗ ಧ್ಯಾನ ನಿರತಳಾಗಿದ್ದಾಳೆ ಆದಿಕುಮಾರಿ ಶ್ರೀ ಮಾತೆ ವೈಷ್ಣೋದೇವಿ. ಈ ಮಾತೆಯ ಯೋಗ ಧ್ಯಾನ ಯಾರಿಂದಲೂ ಭಗ್ನಗೊಳ್ಳದಿರಲೆಂದು ಸಾಕ್ಷಾತ್ ಆಂಜನೇಯನೇ ಸರ್ಪಗಾವಲಾಗಿ ಶ್ರೀರಾಮನ ಧ್ಯಾನದಲ್ಲಿ ತಲ್ಲೀನನಾಗಿದ್ದಾನೆ. ಶ್ರೀರಾಮ ಶ್ರೀರಾಮ ಶ್ರೀರಾಮ.
ಓಂ ಹ್ರೀಂ ಕ್ಲೀಂ ಬ್ರಹ್ಮದೇವಾಯ ನಮಃ.
ಜೈ ಶ್ರೀರಾಮ.
ಅಲಕ್ ನಿರಂಜನ್.
ನಿಲ್ಲು ಭೈರವನಾಥ, ಗುಹೆಯ ಪ್ರವೇಶ ನಿನಗೆ ನಿಷಿದ್ಧ.
ಆಂಜನೇಯ, ನನ್ನ ದಾರಿಗೆ ಅಡ್ಡ ಬರುವ ಸಾಹಸ ಮಾಡಬೇಡ.
ಏ ಮೂರ್ಖ ಭೈರವ, ಮಾತೆ ವೈಷ್ಣೋ ದೇವಿಯನ್ನು ಸಾಮಾನ್ಯ ಕನ್ಯೆ ಎಂದು ಭಾವಿಸಬೇಡ. ಮಹಾಶಕ್ತಿ ಪ್ರತಿರೂಪ ಆದಿಕುಮಾರಿ ಅವಳು. ಶ್ರೀಮಾತೆಯ ಯೋಗ ಧ್ಯಾನಕ್ಕೆ ಭಂಗ ತರದೆ ನೀನಿಲ್ಲಿಂದ ಹೊರಡು ಮೊದಲು.
ಏನು, ಬಂದ ಕಾರ್ಯವನ್ನು ಸಾಧಿಸದೇ ಹೊರಡುವುದೇ? ಸಾಧ್ಯವಿಲ್ಲ. ಇಂದು ವೈಷ್ಣೋದೇವಿಯ ತಪೋಭಂಗಗೊಳಿಸಿಯೇ ತೀರುತ್ತೇನೆ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ದಾರಿಗೆ ಅಡ್ಡವಾಗದೆ ಸರಿ ಹಿಂದಕ್ಕೆ, ಇಲ್ಲವಾದರೆ ವಿಪರೀತ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ.
ಜೈ ಶ್ರೀರಾಮ. ಎಲವೋ ಭೈರವ, ನಿನ್ನ ಮೊಂಡುತನದ ಉದ್ದಟತನ ಮಿತಿ ಮೀರಿತು. ಸಿದ್ಧನಾಗು ನನ್ನ ಗದಪ್ರಹಾರಕ್ಕೆ ಬಲಿಯಾಗಲು.
ಅಲಕ್ ನಿರಂಜನ್.
ಜೈ ಶ್ರೀರಾಮ.
ನಿಲ್ಲು ಆಂಜನೇಯ.
ನನ್ನನ್ನು ತಡೆಯಬೇಡ ಮಾತೆ. ನಿನ್ನ ತಪೋಭಂಗಗೊಳಿಸಲು ಬಂದ ಈ ಭಂಡ ಭೈರವನ ರುಂಡವನ್ನು ಮುಂಡದಿಂದ ಬೇರ್ಪಡಿಸದೆ ಬಿಡಲಾರ ಈ ಆಂಜನೇಯ.
ಅದು ನಿನ್ನ ಕಾರ್ಯವಲ್ಲ ಆಂಜನೇಯ, ನನ್ನ ಕಾರ್ಯ. ಈ ಮದೋನ್ಮತ್ತ ಭೈರವನ ಅಹಂಕಾರವನ್ನು ನಾನು ಸಂಹರಿಸುತ್ತೇನೆ. ನೀನು ಸೈರಣೆಯಿಂದಿರು.
ನಿನ್ನ ಚಿತ್ತ ಮಾತೆ.
ಅಲಕ್ ನಿರಂಜನ. ಸಾಮಾನ್ಯ ಕನ್ಯೆಯೋರ್ವಳಿಂದ ಸರ್ವಶಕ್ತ ಈ ಭೈರವನಾಥನ ಸಂಹಾರ.
ಎಲಾಯಿ ಭೈರವ, ಸಾಮಾನ್ಯ ಕನ್ಯೆ ಎಂದು ಜರಿದು ಅಟ್ಟಹಾಸದಿಂದ ನಗುತ್ತಿರುವೆಯಾ? ಇಂದು ನಿನ್ನ ಹುಟ್ಟಳಗಿಸದೆ ಬಿಡಲಾರಳು ಈ ವೈಷ್ಣೋದೇವಿ. ಸಿದ್ಧನಾಗು ಸಾವಿನ ಮನೆ ಸೇರಲು.
ಸಿದ್ಧನಾಗಿಯೇ ನಿಂತಿದ್ದೇನೆ. ಪ್ರದರ್ಶಿಸು ನಿನ್ನ ಶಕ್ತಿಯನ್ನು.
ಅಲಗ್ನಿರಂಜನ.
ದುರುಳ, ಮುಗಿಯಿತು ನಿನ್ನ ಆಯುಷ್ಯ.
ಅಮ್ಮ ವೈಷ್ಣೋದೇವಿ, ಶಾಂತಳಾಗಮ್ಮ, ಶಾಂತಳಾಗು.
ಭೈರವ, ನಿನ್ನ ಉದ್ಧಟತನವೇ ಈ ನಿನ್ನ ಅವನತಿಗೆ ಕಾರಣವಾಯಿತು.
ಹೇ ಆದಿಶಕ್ತಿ ಜಗನ್ಮಾತೆ, ನನ್ನನ್ನು ಕ್ಷಮಿಸು. ಈ ನಿನ್ನ ದಿವ್ಯ ಸಾನ್ನಿಧ್ಯ ಪ್ರಾಪ್ತಿಯಿಂದ ನಾನು ಧನ್ಯನಾದೆ. ತಾಯಿ, ನನ್ನ ಸಾವಿನ ಬಗ್ಗೆ ನನಗೆ ದುಃಖವಿಲ್ಲ. ಏಕೆಂದರೆ ನಿನ್ನ ಕೈಯಿಂದಲೇ ಹತನಾಗಿ ಮೋಕ್ಷ ಸಂಪಾದಿಸಬೇಕೆಂಬ ಮಹದಾಸೆ ನನ್ನದಾಗಿತ್ತು. ಆ ಕಾರಣದಿಂದಲೇ ನಿನ್ನ ವೈರಿಯ ಸೋಗು ಹಾಕಿ ನಿನ್ನೆದುರು ಬರಬೇಕಾಯಿತು. ದಯಮಾಡಿ ನನ್ನನ್ನು ಕ್ಷಮಿಸಿ ಬಿಡಮ್ಮ. ನೀನೀಗ ನನ್ನನ್ನು ಕ್ಷಮಿಸದಿದ್ದರೆ ಸಮಾಜ ನನ್ನನ್ನು ಪಾಪಿ ಎಂದು ದೂರುತ್ತದೆ, ತಿರಸ್ಕಾರದ ನೋಟ ಬೀರುತ್ತದೆ. ಆ ಅಪವಾದ ನನಗೆ ಬೇಡವಮ್ಮ.
ಭೈರವ, ನೀನು ಬಯಸುವುದಾದರೂ ಏನನ್ನು?
ಅಮ್ಮ, ನೀನು ಮಮತಾಮಯಿ, ಕ್ಷಮೆಯ ಧರಿತ್ರಿಯಾಗಿರುವೆ. ಆ ಕಾರಣ ಜನ ನನ್ನನ್ನು ನಿನ್ನ ಶತ್ರು ಎಂದು ಭಾವಿಸದಂತೆ, ಪಾಪಿ ಎಂದು ಕರೆಯದಂತೆ ಅನುಗ್ರಹಿಸಮ್ಮ.
ಭೈರವನಾಥ, ಅಂತ್ಯಕಾಲದಲ್ಲಿ ನೀನು ನನ್ನನ್ನು ಅಮ್ಮ ಅಮ್ಮ ಎಂದು ಕರೆದು ನನ್ನ ವಾತ್ಸಲ್ಯವನ್ನು ಸಂಪಾದಿಸಿದ್ದೀಯ. ನೀನು ಮಾಡಿದ ಸಾಮಾನ್ಯ ಪಾಪಕ್ಕೆ ಪ್ರಾಯಶ್ಚಿತ್ತ ಹೊಂದಿದ್ದೀಯ. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ಅದರ ಜೊತೆಗೆ ನಿನಗೆ ವರದಾನವನ್ನೂ ನೀಡುತ್ತಿದ್ದೇನೆ. ಈ ಕ್ಷಣದಿಂದ ನನ್ನ ಪೂಜೆಯ ಜೊತೆ ನಿನ್ನ ಪೂಜೆಯೂ ಆಗುತ್ತದೆ.
ಧನ್ಯನಾದೆ ತಾಯಿ.
ಬರುವ ಭಕ್ತರು ನನ್ನ ದರ್ಶನದ ನಂತರ ನಿನ್ನ ದರ್ಶನ ಮಾಡಿದಾಗಲೇ ಅವರ ಇಷ್ಟಾರ್ಥಗಳು ನೆರವೇರುತ್ತವೆ. ಭೈರವ, ಕೊನೆಯದಾಗಿ ನಿನ್ನ ಇಚ್ಛೆ ಏನಿದೆ ಕೇಳು, ನೆರವೇರಿಸುತ್ತೇನೆ.
ಅಮ್ಮ ಜಗನ್ಮಾತೆ, ನಿನ್ನ ದಿವ್ಯ ನಿಜ ರೂಪವನ್ನು ಪ್ರಸಾದಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ತಾಯಿ.
ತಥಾಸ್ತು.
तूने
मुझे बुलाया शेरा वालिए, मैं आया मैं आया शेरा वालिए। तूने मुझे बुलाया शेरा वालिए, मैं आया मैं आया शेरा वालिए। ओ प्रेम से बोलो जय माता, ओ सारे बोलो जय माता, ओ आते बोलो ओ जाते बोलो, ओ कष्ट निवारे, ओ पार उतारे, तेरी माँ भोली भर दे झोली, ओ जोड़े दर्पण माते के दर्शन, ओ जय माता दी। जय माता दी।